ಗೌಡ್ರ, ಅಯ್ಯ ಬರ್ರಿ ಸ್ವಾಮ್ಯಾರ, ಬರ್ರಿ ಬರ್ರಿ ಕುಂದ್ರಿ. ಆ, ಆರಾಮದಿರನ್ರಿ ಗೌಡ್ರ? ಮನ್ಯಾಗೆಲ್ಲರೂ ಆರಾಮದಾರ್ರಿ? ಯಾಕ್ರಿ ಗುಡಿ ಹತ್ರನ ಬಂದಿಲ್ಲಲ್ಲ? ಏ, ಇಲ್ರಿ, ಹಂಗ ಒಂದಿಷ್ಟು ಅವು ಫ್ಯಾಕ್ಟ್ರಿ ಅವು ಇವು ಕೆಲ್ಸ ಇದ್ವು. ಮತ್ತೆ ಈಗ ಹೆಂಗು ಕಬ್ಬು ಕಟಾವಾಗಿರೋ ಫ್ಯಾಕ್ಟ್ರಿ ಬರ್ತಾವಲ್ರಿ. ಆಮೇಲೆ ಮಗ್ಗಲ್ದೂರ್ನವ್ರನ್ನ ನಮ್ಮ ಫ್ಯಾಕ್ಟ್ರಿಗೆ ಕೊಡ್ತೀನಿ ಅಂದ್ರು. ಆ ಮಗ್ಲ ಅವರು ಮಲ್ಲಣ್ಣರ್ದು ಕೊಡ್ತಿದ್ರಲ್ಲ, ನಿಮಗ ಕೊಡ್ತೀವಂದ್ರು. ಹಂಗಾಗಿ ನಾನು ಭಾಳ ಕೆಲಸ ಬಿಟ್ಟಿದ್ವು ರೀ. ಕುಂದ್ರಿ ಕುಂದ್ರಿ, ಚಾ ಕುಡಿ ನನ್ ಕುಂದ್ರಿ. ಹ್ಮ್ ಹೇಳ್ರಿ, ಮತ್ತೇನ್ರಿ ಸಮಾಚಾರ? ಇಲ್ಲಿವರೆಗೂ ಬಂದಿರಲ್ಲ ಸ್ವಾಮ್ಯಾರು? ಗೌರಿ, ಆ, ಗೌರಿ.
ಹಾಂ ಮಾವ, ಹೇಳ್ರಿ ಮಾವ.
ಹಾ, ಅದ ಸ್ವಾಮಿಯರ್ ಬಂದಾರ, ಆ, ಚಾ ತೊಂಬೋ ಅವ್ರಿಗೂ ನಂಗು. ಹೇಳ್ರಿ ಸ್ವಾಮಿಯಾರ, ಈಗ ಮತ್ತೇನಂತೀರಿ, ಮತ್ತೇನ್ ಸಮಾಚಾರ ರೀ? ಹ್ಮ್ ಏನಿಲ್ರಿ ಕಳ್ಕೊಂಡ್ಕೊಡ್ರ, ಅದ ಮತ್ತ ನಿಮ್ಮ ಯಾಣೆ ಮಗಳದಾಳಲ್ರಿ, ಆಕಿ ಹೆಸರು ಏನಾಯ್ತಲ್ರಿ? ಹಾ ರೀ, ಜ್ಯೋತಿ ರೀ ಹೆಸರು. ಹಾ, ಅದ ಒಂದ್ ಹುಡುಗಂದು ಮತ್ತೆ ಜೊತೆ ಒಂದು ನೀವು ಜಾತಕ ತಗೊಂಬಂದಿದ್ರು ನೋಡ್ರಿ ಅವತ್ತು ಗುಡಿಗೆ, ಆ, ತೋರ್ಸ್ಬೇಕಂತಂದು. ಹೌದ್ರಿ, ತಗೊಂಬಂದಿದ್ದೆ. ಹಾ, ಅದ ಮದ್ವಿದು ಮತ್ತ ಏನ್ ಮಾಡದ್ರಿ ಅಂತ ಕೇಳಕತ್ತಿದ್ದೆ ಅಷ್ಟೇ ರೀ. ಅದು ಮತ್ತ ಅವ ನಮ್ಮ ಹಳೆಯ ಹಳೆಯ ಇದ್ನಲ್ರಿ ಅವ ಕಾಳಿ, ಅವನ್ ಇನ್ನ ಡೈವರ್ಸ್ ಕೊಟ್ಟಿಲ್ರಿ ಅವ ಇನ್ನ ಈಕಿಗೆ. ಅದಕ್ಕ ಮತ್ತ ಇವರು ನಮ್ಮ ಈಗ ಅದಾನಲ್ರಿ ಆತ ರಾಘವೇಂದ್ರ, ಈಗ ಬ್ಯಾಡ್ರಿ ಮಾವರ, ಡೈವರ್ಸ್ ಆದ್ಮ್ಯಾಗನ ಮದ್ವೆ ಆಗನ ಅಂದನ್ರಿ. ಮತ್ತ ನಮ್ಮ ಮನ್ಯಾಗನು ಹುಡುಗರು ಓಸ್ರು ಹಂಗ ಅಂದ್ರ, ಆ ಕಾರಣಕ್ಕ ಸುಮ್ನಾಗಿ ನೋಡ್ರಿ. ಹೌದನ್ರಿ? ಹಾ, ಇನ್ನ ಡೈವರ್ಸ್ ಆಗಿಲ್ಲನ್ರಿ ಹಾಗಾದ್ರ? ಅಲ್ಲ, ಹಂಗ ಕಾನೂನ್ ಪ್ರಕಾರ ಮಾಡೋದು ಭಾಳ ಚಲೋ ಬಿಡ್ರಿ ಗೌಡ್ರ. ಆದ್ರ ಈಗ ನಿಮ್ಮ ಮಗಳ ಪ್ರಕಾರ ಮತ್ತ ಹುಡುಗನ್ ಜಾತಕದ ಪ್ರಕಾರ ಅವ್ರಿಬ್ಬರಿಗೂ ಚಲೋ ದಿನಗಳು ಇಲ್ರಿ. ಮಾಡಂಗಿದ್ರ ಈ ಕಾರ್ತಿಕ್ ಮಾಸ ಮುಗಿದ್ರೊಳಗ ಮಾಡ್ಬೇಕಾಗಿತ್ತಂತ ಅಂದಿದ್ದೀನ್ರಿ ನಾ ನಿಮಗ, ನೆನ್ಪೈತನ್ರಿ ಅವಾಗ? ಕಾರ್ತಿಕ್ ಮಾಸದ ಒಳಗ ಅಂತೇನ್ ಹೇಳ್ದಂಗ ಇದ್ದಿದ್ದಿಲ್ರಿ ನೀವು. ಇಲ್ಲ ಇಲ್ರಿ, ನಾನು ಹೇಳಿದ್ದೀನ್ರಿ ನಿಮಗ, ಕಾರ್ತಿಕ್ ಮಾಸದಾಗ ದಿನ ಭಾಳ ಚಲೋ ಅದಾವ್ರಿ ಅಂತ ಹೇಳಿದೆ. ಮುಂದ ಹೊಸ್ಲು ಹುಣ್ಣಿಮೆ ಐತ್ರಿ, ಹೊಸ್ಲು ಹುಣ್ಣಿಮೆ ಆದ್ಮ್ಯಾಗ ಡಿಸೆಂಬರ್ ತಿಂಗಳದ ನೀವು ಮಾಡಿ ಮುಗಿಸ್ಬಿಡ್ರಿ, ಮತ್ತಿನ್ನ ಆ, ನೀವು ಲೇಟ್ ಆಗತ್ತಂತ ಅಂದಿದ್ನ್ಯಾ ನಿಮಗ. ನಿಮಗ ನೆನಪಿಲ್ಲ ಅನ್ಸತ್ತ. ಹ್ಮ್ ಇರ್ಬೇಕ್ರಿ ಹಂಗಂದ್ರ. ಅದಕ್ಕ ಮಾಡಂಗಿದ್ರ ಈ ತಿಂಗಳ ಮಾಡ್ಬಿಡ್ರಿ ಮದ್ವಿನ, ಭಾಳ ಚಲೋ ಅಂತಿ ನೋಡ್ರಿ ನಾನಂತ್ರ. ಅಲ್ರಿ, ಅದೇನು ಈಗೇನು ಹಾಕಿವ್ರಿ ಈಗ ಕೋರ್ಟ್ನ್ಯಾಗ, ಆ ನಡ್ಯಾಕತ್ತೈತ್ರಿ ಕೇಸು. ಇನ್ನೇನು ಒಂದು ಇನ್ನೊಂದ್ ಎರಡು ಮೂರು ತಿಂಗ್ಳ್ರಿ, ಬ್ಯಾಸಿಗ್ ಮಾಡಂ ಬಿಡ್ರಿ ಏಪ್ರಿಲ್ ಮೇದಾಗ. ಅಲ್ರಿ, ಅವಾಗೂ ದಿನ ಚಲೋ ಇರ್ತಾವು, ಆದ್ರ ನಿಮ್ ಮಗಳು ಮತ್ತ ಆ ಹುಡುಗನ್ ಜಾತಕದ ಪ್ರಕಾರ ಚಲೋ ಇಲ್ರಿ. ಆಮೇಲೆ ಈಗ ನಿಮ್ ಮನ್ಯಾಗ ಅವು ಇವು ಏನೇನ ಸಣ್ಣ ಪುಟ್ಟ ಸಮಸ್ಯೆ ಅದಾವ ಅಂದ್ರಲ್ಲ, ಈ ತರ ಮನ್ಯಾಗ ಒಂದು ಮದುವೆ ಆಗ್ಬೇಕು ಒಂದಾಗಿ ಹಂಗ ನೀವು ಗಣಹೋಮ ಮಾಡಿಸ್ಬಿಟ್ರಿ ಮನ್ಯಾಗ, ಇಲ್ಲ ದುರ್ಗಾ ಸಪ್ತಾಹ ಮಾಡಿಸ್ರಿ. ಇದು ಈ ತರ ಮಾಡ್ಸಿದ್ರಿ ಅಂದ್ರೆ ಎಲ್ಲ ಸಲೀಸಾಗಿ ಸರಾಗುವಾಗ ಅಕ್ಕವ್ರಿ, ಒಳ್ಳೆ ಕೆಲ್ಸನ ಅಕ್ಕವೆಲ್ಲ. ಅದಕ್ಕಂತೀನ್ರಿ ನಾ. ಹೌದ್ರಿ? ಹ್ಞೂನ್ರಿ ಗೌಡ್ರ. ಮತ್ ಹುಡುಗರು ಒಪ್ಕೋವಲ್ರಿ. ಅವರು ಎಷ್ಟ ಮಾಡ್ಲಿ ಮಳ್ಳ ಅನಿಶ್ ಅಂತಾರ್ರಿ ಗೌಡ್ರ, ಅವ್ರಿಗೇನು ತಿಳಿದಲ್ಲ.
ಮಾಡ್ಬಿಡಂತೋರಿ. ಈ ತಿಂಗಳ ಇಪ್ಪತ್ತೈದಕ್ಕೆ ಹೆಂಗೂ ಚಲೋ ಐತ್ರಿ. ಇಪ್ಪತ್ತೈದನೇ ತಾರೀಕು ಇನ್ನೊಂದು ಮೂರು ದಿನದಾಗ ಗುಡಿಯಾಗ ಯಾರಿಗೂ ಹೇಳಲಾರ್ದಂಗ ನೀವು ಅಷ್ಟ ಬಂದು ತಾಳಿ ಕಟ್ಕೊಂಬಿಡ್ರಿ. ಇನ್ನ ಮೂರ್ ದಿನದ ಇನ್ನ ಮೂರ ದಿನದಾಗ್ರಿ? ಏ ಬ್ಯಾಡ ಅಂತೀನ್ರಿ ನಾನು. ನಾ ಹೇಳೋದ್ ಕೇಳ್ರಿ, ಈ ಮುಹೂರ್ತದಾಗ ನೀವು ಇಪ್ಪತ್ತೈದನೇ ಇಪ್ಪತ್ತೈದನೇ ತಾರೀಕು ನೀವು ಮದ್ವೆ ಮಾಡ್ರಿ ನೋಡ್ರಿ. ಹುಡುಗ ಹುಡುಗಿ ಇಷ್ಟು ಚಲೋ ಬಾಳೆ ಮಾಡ್ತಾರಂದ್ರ ನೀವು ಮತ್ತ ಯಾಕೆ ಅನ್ಲಿಲ್ಲ ಅಂತೀರಿ ನೀವು. ಹೌದ್ರಿ, ಕರೆವು ಹುಡುಗರ್ನ ಒಪ್ಸೋದ ಕಷ್ಟ ಆಗೈತಿ. ಯಾರು ಬ್ಯಾಡ್ರಿ, ನೀವು ಹುಡುಗ ಹುಡುಗಿ ಅಷ್ಟ ಬರ್ರಿ. ಆಮೇಲೆ ಮುಂದ್ ನೋಡುನಂತ, ಮತ್ತೆ ಯಾರಿಗಾರ ಬೇಕಾದ್ರೆ ಹೇಳುನಂತ. ಒಂದೆರಡು ನೀವು ಆಮೇಲೆ ಎದಕ್ಕರ ಸಾಕ್ಷಿ ಅದಕ್ಕೆ ಇದಕ್ ಬೇಕಂದ್ರೆ ಒಂದೆರಡು ಫೋಟೋ ತಕ್ಕರೆ ಸಾಕು ಅಟ. ಅವ ತಾಳಿ ಕಟ್ಲಿ, ಅವ ಆಕಿ ಆ ಹುಡುಗ ಅವ್ರ ಮನೆಗ ಇರ್ಲಿ, ಹುಡುಗಿ ನಿಮ್ ಮನೆಗ ಇರ್ಲಿ. ಆಮೇಲೆ ಎಲ್ಲ ಡೈವರ್ಸ್ ಆಗಿರೋದೆಲ್ಲ ಇದು ಸರಿ ಆದ್ಮ್ಯಾಗ ಅವ್ನ ಮನೆಗೆ ಹೋಗಿರುವಳ್ಳಕ. ಇಲ್ಲ ನೀವರ ಅಳಿಯಂಗ್ ಕರ್ಕೊಂಬಂದ್ ಇಟ್ಗಾರಿ, ನಿಮಗಾರ ಏನ್ ಕಮ್ಮಿ ಐತಿ? ಕರೆ ಹೇಳ್ಬೇಕಂದ್ರೆ ನಾನು ಅದನ್ನೇ ಯೋಚನೆ ಮಾಡೀನ್ರಿ. ಆಕಿ ಮೊದ್ಲು ಒಲ್ಲೆಂದಾಕಿ ಈಗ ನಮ್ ಜ್ಯೋತಿನೂ ಹೂ ಅಂದಾಳ್ರಿ. ಆದ್ರೆ ಇವನ ರಾಘವೇಂದ್ರನ ಬ್ಯಾಡ ಅನ್ನಕತ್ತಾನ, ಅದಕ್ಕ ಯೋಚನೆ ಮಾಡಕತ್ತಿದ್ನೆ ಅಲ್ರಿ. ಯೋಚನೆನ ಮಾಡೋ ಅವಶ್ಯಕತೆ ಇಲ್ಲ. ಈ ಮುಹೂರ್ತ ಭಾಳ ಚಲೋ ಐತಿ. ನಾ ಬೇಕಾದ್ರೆ ಕರೆಸ್ರಿ ಹುಡುಗನ್ನ, ನಾ ಮಾತಾಡ್ತೀನಿ. ಮಾತಾಡಿ ಮಾಡ್ಬಿಡನ್ರಿ ಮದ್ವಿ, ಹೇಳದ್ ಕೇಳ್ರಿ. ಹೌದ್ರಿ, ಹಂಗಂತೀರಾ? ಹ್ಮ್ ತಡ್ರಿ, ಹ್ಮ್ ಕರಿತೀನಿ ನನ್ನ ಸೊಸಿನ. ಚಾನು ಹೇಳಿದ್ದೆ, ಯಾಕ ಚಾನು ತರ್ಲಿಲ್ಲ ಆಕಿ. ಆ, ತಡ್ರಿ ನೋಡ್ತೀನಿ, ಒಂದ್ ನಿಮಿಷ ಬಂದೆ.
ಹಾಂ ಅಪ್ಪ, ಚಾಕ್ ಇಟ್ಟೇನ್ರಿ. ಅತ್ತಿಗೆ ಮರ್ದೇನ ಕೆಲಸ ಐತಂತ ಅವರು ಹಂಗ ಬಿಟ್ಟು ಬಂದಿದ್ರಲ್ಲ, ಹೊರಗೆ ಹೋಗ್ಯಾರ ಅವ್ರು, ಹಿತ್ತಲು ತೆಗದಾರ. ಆ, ನಾ ಇಟ್ಟಿನಪ್ಪ, ತರ್ತೀನಿ.
ಹೌದಾ ಮಗಳ? ಹಾ, ಬಾ ಇಲ್ಲಿ ಒಂದ್ ನಿಮಿಷ ಬಾ ಇಲ್ಲಿ ನೀನು.
ಆ- ಆರಾಮದಿರಿ ಅಜ್ಜರ?
ಹ್ಞೂ ತಾಯಿ, ನಾ ಆರಾಮದೀನಿ. <clears throat> ಅದ ನಿಂದ ಮದ್ವೆ ವಿಚಾರನ ವಿಚಾರನ ಮಾತಾಡಕ್ ಬಂದಿದ್ದೆ. ಆ ಆತಾಳ, ನಾ ಎಲ್ಲ ಮಾತಾಡ್ತೀನಿ. ಆ ಹುಡುಗ ಒಂಚೂರು ಬಾ ಅನ್ನಮ್ಮ, ಫೋನ್ ಮಾಡಿ. ಆ ಅಪ್ಪಾರು ಹೇಳ್ತಾರಲ್ಲ.
ಯಾಕ್ರಿ ಅಜ್ಜರ?
ಏನಿಲ್ಲವಾ, ಈ ತಿಂಗಳದಾಗ ಮುಹೂರ್ತ ಭಾಳ ಚಲೋ ಐತಿ. ನಾಳೆ ಇಪ್ಪತ್ತೈದನೇ ತಾರೀಕು, ಇನ್ನ ಮೂರ್ ದಿನದಾಗ ಹಂಗ ಸಂಕ್ಷಿಪ್ತ ಕು- ಇದ್ರಾಗ ಗುಡಿಯಾಗ ತಾಳಿ ಕಟ್ಸ್ಬಿಡಣ ಅಂತ ಮಾಡಿವ್ಯಾ. ಅದಕ್ಕ ಅವಂಗೊಂಚೂರು ಹೇಳಿ ಬುದ್ಧಿ ಹೇಳಣ ಅಂತ. ಅರ್ಥ ಆಗುದಿಲ್ಲ ನಿಮಗ, ಮಳ್ಳಕ್ಕಿರ್ ನೀವು. ಈ ಮುಹೂರ್ತದಾಗ ಮದುವೆ ಆತಂದ್ರ ಮದುವೆ ಆಗಿರೋ ಜೋಡಿ ನೂರ್ ನೂರ್ ಕಾಲ ಚಲೋತ್ನಂಗಿ ಷಷ್ಠಿ ಪೂರ್ತಿ ಮಾಡ್ಕೊಂಡ್ರ ಏನ, ಅದಕ್ಕೆ ಹೇಳಕತ್ತೀನಿ. ಹೌದಲ್ರಿ ಸ್ವಾಮಿರ? ನೋಡ್ರಿ ನೀವರ ಹೇಳ್ರಿ, ಒಟ್ಟ ನನ್ ಮಾತ್ ಕೇಳಲ್ಲ. ತಡ್ರಿ, ಆ ಹುಡುಗ್ ನಾನ ಫೋನ್ ಮಾಡಿ ಕರೆಸ್ತೀನಿ. ಹಂಗ ನಿಮ್ ಹುಡುಗನು ಕರೆದ್ ಬಿಡ್ರಿ, ಅವ ವಿನಯನ್ನ.
ಅಪ್ಪ, ಒಂದೇ ನಿಮಿಷ ತಡ್ರಿ, ನಾ ಚಾ ಸೋಷಂಬಿಡ್ತೇನೆ.
ಆತಾಳ ಮಗ್ಳ, ಹೋಗು. ಅಯ್ಯ ಅಲ್ಲೋಡ್ರಿ, ನಮ್ಮ ರಾಘವೇಂದ್ರನ ಬಂದ. ಯಾಕ್ರಿ ಅಂಕಲ್, ಏನಾರ ಕೆಲಸ ಇತ್ತನ್ರಿ? ಓ ಸ್ವಾಮ್ಯಾರ, ಆರಾಮದಿರ್ರಿ? ಹ್ಮ್ ಆರಾಮದಿ ತಮ್ಮ, ನೀ ಆರಾಮದಿಯಾ? ಬಾ ಕುಂದ್ರ ಬಾ. ಇಲ್ಲಾಡ್ರಿ ಕುಂದ್ರಿ.
ಅದಪ್ಪ, ನಿಂದ ಮತ್ತ ನಮ್ ಜೊತೆ ಒಂದು ಮದ್ವಿದ ಮ- ಸಮಾಚಾರ ಮಾತಾಡಕಂತನ ಬಂದೆ. ಹೋದ್ ಸರಿ ಬಂದಾಗ ಗೌಡ್ರು ನಿಂದು ಆ ಯಮ್ಮಂದು ಆ ಯಮ್ಮಂದು ಜಾತಕ ತಂದಿದ್ರ ಹುಡುಗಿದ. ಅವಾಗ ನಾ ಹೇಳಿದ್ದೆ, ಹ್ಮ್, ಮತ್ತೆ ಇಲ್ರಿ ಚಲೋ ಇಲ್ಲ ಮಾಡ್ಬಿಡ್ರಿ ಅಂತಂದ. ಈಗ ಈ ತಿಂಗಳನ್ನ ಈಗ ಮುಗಿಯತ್ಲಿಗನ ಮಾಡ್ಬೇಕು. ಈ ಡಿಸೆಂಬರ್ ತಿಂಗಳು ಮುಗಿಯತ್ಲಿಗನ ನಿಂದು ಆ ಹುಡುಗಿದು ಮದ್ವಿನ. ಮ ಈ ಮುಹೂರ್ತದಾಗ ಯಾರ ಮದುವೆ ಆದ್ರು ಅಂದ್ರ ನಾ ಹೇಳಿದ್ದ ತಾರೀಕಿಗೆ ನೂರು ಕಾಲ ಸುಖವಾಗಿ ಸಂಸಾರ ಮಾಡ್ಕೊಂಡು ನಗ್ ನಗ್ತಾ ಬಾಳೆ ಮಾಡ್ತಾರ. ಅದಕ್ ನಾನು ಖುದ್ದಾಗ್ ನಾನ ಬಂದು ಹೇಳಾಕತ್ತೀನಿ ಮನಿಗೆ, ನೋಡಪ್ಪ ನೀವು ಈಗಿನ ಕಾಲದಾರು ಇವನ್ನೆಲ್ಲ ನಂಬುದಿಲ್ಲ ನಂಗೆ ಗೊತ್ತೈತಿ. ಆದ್ರೆ ನಾ ಏನ್ ಹೇಳ್ತೀನಿ ಅಂದ್ರ, ಇದೊಂದ್ಸರಿ ನನ್ನ ಮಾತು ಕೇಳಿ ಇಪ್ಪತ್ತೈದನೇ ತಾರೀಕು ಚಲೋ ಐತಿ ಮುಹೂರ್ತ, ಏನ ಹನ್ನೆರಡು ಗಂಟೆಗೆ ಮಸ್ತ್ ಒಳ್ಳೆ ಅಭಿಜಿತ್ ಲಗ್ನದಾಗ ತಾಳಿ ಕಟ್ಟಿಬಿಡು. ಏನ್ ಆಕಿಗೆ ಮುಂದದ್ದು ಕೋರ್ಟ್ ಕಚೇರಿ ಆಮೇಲೆ ಉಡುನಂತ. ಆಕಿ ಕೊಳ್ಳಕ್ ತಾಳಿದ್ದಿದ್ದೇನ್ ಬಂದ್ ನೋಡ್ತಾನಪ್ಪ ಜಡ್ಜ್ ಇಲ್ಲ. ಅಮ್ಮ ಹೆಂಗೋ ಆ, ಮತ್ತೆ ಮಾಗಿಲ್ಲ ಅಂದಾಗ ಇದ್ದ ಇರ್ತಾ ತಾಳ್ ಹಳೇದಂದ್ರು ಏನ್ ತಲೆ ಕೇಶನಂಗಿಲ್ಲ. ನೋಡುನಂತ, ನೀವು ಬಾಳೆ ಮಾಡಕ್ ಚಲೋ ಮಾಡ್ರಿ, ಮುಂದದ್ ಏನಾಗತ್ ನೋಡುನು, ಹೌದಿಲ್ಲ? ಬ್ಯಾಡ ಅಂತೀನ್ರಿ ಸ್ವಾಮ್ಯಾರ, ಯಾಕಂದ್ರ ಸುಮ್ನ ಇಲ್ದೇ ಇರೋ ರಿಸ್ಕ್ ಎಲ್ಲ ಆಗ್ತಾವ ನೋಡ್ರಿ. ಯಪ್ಪ ನೋಡು, ದೇವ್ರ ಮೇಲೆ ನಂಬಿಕೆ ಇಡು, ದೇವ್ರ ಮೇಲೆ ಭಾರ ಹಾಕಿ ಆ ಹುಡುಗಿ ಕೊಳ್ಳಿಕ್ ತಾಳಿ ಕಟ್ಟ, ಎಲ್ಲ ಒಳ್ಳೇದಾಗತ್ತ. ಏನ ಗೌಡ್ರ ನೀವಾರ ಹೇಳ್ರಿ ಆ ಹುಡುಗ. ಅಲ್ಲ ಮತ್ತ ಸ್ವಾಮಿಯಾರ ಅಷ್ಟ್ ಹೇಳಕತ್ತಾರ, ಮತ್ತ ಆಗ್ಲಿ ತಗೋ. ಈಗ ನಮ್ ಜೊತೆವ್ನು ಹ್ಞೂ ಅಂದಾಳ. ಅವತ್ತಲ್ಲಿ ಇವ್ರ ಊರಿಗೆ ಹೋಗಿದ್ಲಲ್ಲ, ಆ, ನಮ್ಮ ಗೌರಿಯರ್ ಊರಿಗೆ ಹೋದಾಗ ಅಲ್ಲಿ ಏನಾತ ಗೊತ್ತಿಲ್ಲ. ಒಮ್ಮಾಗ್ಲಿ ಆಕೆ ಫೋನ್ ಮಾಡಿ ಹೇಳ, ಒಪ್ಕೊಂಡಿನಪ್ಪ, ಡೈವರ್ಸ್ ಆಗೋರ್ಗು ಏನ್ ಕಾಯೋದಿಲ್ಲ, ಮಾಡ್ಬಿಡ್ರಿ ಮದ್ವಿ ಅಂತ ಅಂದಂದಾಳ. ಹ್ಞೂ ಅಂದೀವಿ ನಾವು. ಅದಕ್ಕ ಈಗ ಆಕೆ ಹ್ಞೂ ಅಂದಾಗ ಕಟ್ಟಿಬಿಡ್ತಾಳಿ, ಮುಂದೆ ಏನಾಗುತ್ತ ನೋಡೋಣ. ಮತ್ತೆ ಆಕೆ ಮನ್ಸು ಚೇಂಜ್ ಮಾಡಿಲ್ಲ ಅಂದ್ರೆ ಭಾರಿ ಕಷ್ಟ ಐತಿ. ಅದು ಹಂಗಲ್ರಿ ಮಾವರ, ನಾನ ಲಾಯರ್ ಆಗಿ ನೋಡಪ್ಪ, ನಾನಂತೂ ಇಷ್ಟು ಹೇಳಿನಿ, ನಿನ್ನಿಷ್ಟ. ತಂದೆ ತಂಗಿ ಚಾ? ಆ, ಗೌರಿ ಅಲ್ಲ, ಗೌರಿ ಅಲ್ಲ, ಜ್ಯೋತಿ ತೊಂಬ ಇವ ನೀನ. ಅಂಕಲ್ ಅಂಕಲ್ ಹ್ಮ್ ಹೇಳಪ್ಪ. ಬೇಜಾರ್ ಮಾಡ್ಕೋಬೇಡ ಬಿಡ್ರಿ. ಏನಿಲ್ಲ ತಗೋಪ್ಪ, ನಿಮ್ಗೆ ಹೆಂಗ್ ಬೇಕು ಹಂಗ್ ಮಾಡ್ರಿ. ಆ, ಬಾ ಚಾ ತರ್ತಾಳ, ಚಾ ಕುಡ್ದು ಹೋಗಂತ ಕುಂದ್ರ. ಆದ್ರೂ ದೊಡ್ಡರ ಮನಸ್ಸು ನೋವು ಮಾಡ್ಬಾರ್ದಪ್ಪ ನೀವು ಸಣ್ಣ ಹುಡ್ರಾಗಿ. ಏನ ನಾವ ಈ ಕಾನೂನ ನಿಮ್ ಮನ್ಯಾಗ ಐತಿ, ರೊಕ್ಕ ಇದ್ದಾರ ಮನ್ಯಾಗ ಕಾನೂನ್ ಇದ್ದಂಗ. ಯಾಕೆ ತಲೆ ಕೆಶಂತಿ? ನಮ್ ಗೌಡ್ರ ಮನ್ಯಾಗ ಏನ್ ಕಮ್ಮಿ ಐತೆ ಹೇಳು? ನೀವು ಬಾಳ ಬೇಜಾರಾಗತ್ತೀಯಪ್ಪ ತಮ್ಮ. ಆ, ಬಿಡ್ರಿ ಸ್ವಾಮ್ಯಾರ, ಬಿಡ್ರಿ. ಅವಂಗ ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಡ್ರಿ, ಬಲವಂತ ಮಾಡ್ಬಿಡ್ರಿ ಅವ್ರಿಗೆ, ಬಿಡ್ರಿ. ಹಂಗಲ್ಲ ಅಂಕಲ್, ನಿಮ್ಗೂ ಎಲ್ಲಾ ವಿಚಾರ ಗೊತ್ತು, ನೀವ್ ಯಾಕೆ ಈ ತರ ಸಣ್ಣ ಮಕ್ಕಳ ತರ ಆಟ ಮಾಡತ್ತೀರ ಏನ?
ಓ ರಾಘು, ಬನ್ನಿ, ನಿಮಗೂ ಚಾ ತರ್ತೀನಿ ರೀ.
ಹ್ಮ್ ನನಗೇನ್ ಚಾ ಬ್ಯಾಡ್ ಬಿಡವ. ನಾನು ಖುಷಿ ವಿಚಾರ ಹೇಳ್ಬೇಕಂತ ಬಂದಿದ್ದೆ, ಇಲ್ಲೇನು ಖುಷಿ ಆಗ್ಲಿಲ್ಲ. ನಾನು ಒಂದ್ ಕೆ ಜಿ ಸ್ವೀಟ್ ಬಾಕ್ಸ ತಗೊಂಡ್ ಹೋಗ್ಬೇಕಂತ ನಾನ್ ಕಂಡಿದ್ದೆ. ಮತ್ತ ಏನ್ ಮಾಡ್ಬೇಕು, ಏನೂ ಆಗ್ಲಿಲ್ಲ. ಬರ್ತೀನಿ ತಗೋ.
ಯಾಕ್ರಿ ಸ್ವಾಮಿಯರ, ಏನಾತ್ರಿ? ಅಪ್ಪ ಅಪ್ಪ ಏನಾತಪ್ಪ, ಯಾಕೆ ಇಷ್ಟಕ್ಕೊಂದು ಸಪ್ಪಗದಿರಿ?
ಹ್ಮ್, ಏನಿಲ್ಲ ತೋರವ, ನಿಮ್ಗೆ ಏನ್ ಬೇಕದ್ ಮಾಡ್ರಿ. ನಾವ್ ನಾವು ಸುಮ್ಮನ ಇರಬಾರ್ದು, ವಯಸ್ಸಾಗಿ ಭೂಮಿ ಮ್ಯಾಗ ಇರಬಾರ್ದು ದೊಡ್ಡರು. ಅಂಕಲ್ ಏನ್ ಮಾತಾಡಕತ್ತೀರಿ?
ಅಪ್ಪ ಏನಿದು ನಿಮಗೆ ಒಮ್ಮಿದ್ದ ಮಕ್ಳೇ ಏನಾತ?
ಏನಿಲ್ಲ ಬಿಡವ, ಅವ್ರಿಗೂ ಚಾ ಬೇಡ ಅಂತ ನನಗೂ ಬೇಡ, ಅವ್ರು ಕೊಡ್ತಿದ್ರು ರಾಗು ಕೊಡು. ಅಯ್ಯ ಇದೇನಿದು ಪ್ರಾಬ್ಲಮ್? ನಾ ಒಳ್ಳೆ ಬಂದೆ ಮನೆಗೆ ಸುಮ್ಮನೆ ಹತ್ಲಾಗ. ಅಲ್ರಿ ಅಂಕಲ್, ನೀವೇ ಯೋಚನೆ ಮಾಡ್ರಿ. ಆ, ಹ್ಮ್. ಆ, ಜ್ಯೋತಿ, ಆ, ಆ, ವಿನಯ್ ಮನ್ಯಾಗ ಅದಾರನ್ರಿ?
ಹಾ ಅದಾನ್ರಿ ವಿನಯಣ್ಣ ಮನ್ಯಾಗ ಅದಾನ, ಕರಿತೀನಿ ತಡ್ರಿ. ವಿನಯಣ್ಣ, ವಿನಯಣ್ಣ.
ಏನ್? ಆ ಸ್ವಾಮ್ಯಾರ ಯಾವಾಗ ಬಂದ್ರಿ? ಆರಾಮದಿರಿ? ನೀ ಯಾವಾಗ ಬಂದ್ ರಾಘು? ಕುತ್ಕ. ನೀನು ಸ್ವಾಮ್ಯಾರ್ ಬಂದಾರ ರಾಘು ಬಂದಾರ ಅಂತ ಹೇಳಕ ಕರ್ದೇನ? ಹ್ಮ್ ಅದಕ್ಕ ನಾನ ಕರಿ ಅಂದೆ. ನೋಡಲ್ಲಿ ನಿಮ್ಮ ಅಪ್ಪಾಜಿ ಹಠ ಮಾಡಕತ್ತಿರೋದು. ಆ ಡೈವರ್ಸ್ ಆಗೋವರೆಗೂ ನಂದು ಜೊತೆದು ಮದ್ವೆ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳವಲ್ರು. ಹ್ಮ್, ಸಣ್ಣ ಹುಡ್ರ ಥರ ಹಠ ಮಾಡ್ಕೊಂಡು ಬೇಜಾರ್ ಮಾಡ್ಕೊಂಡು ಕೂತಾರ ನೋಡಲ್ಲ. ಒಂದ್ ಸ್ವಲ್ಪ ನೀನಾರ ಹೇಳು ನಿಮ್ಮ ಅಪ್ಪಾಜಿಯವ್ರಿಗೆ. ಏನಾಯ್ತಪ್ಪಾಜಿ, ಯಾಕ? ಈ- ಏನಿಲ್ಲಪ್ಪ, ಏನಾಗಿಲ್ಲ. ಈಗ ಇಪ್ಪತ್ತೈದನೇ ತಾರೀಕು ನಿನ್ ತಂಗಿ ಜ್ಯೋತಿದು ಮತ್ತೆ ರಾಘವೇಂದ್ರಂದು ಮದ್ವಿಗೆ ಒಳ್ಳೆ ಮುಹೂರ್ತ ಐತಿ ಅಂತ ನಾನ್ ಹೇಳ್ದೆ. ನೀವು ಅಪ್ಪರ್ ಹ್ಞೂ ಅಂದ್ರು. ಆಮೇಲೆ ಈಗ ನಿಮ್ ತಂಗಿನ ಮತ್ತೆ ರಾಘುನ ಕೇಳಿದ್ರೆ ಇಬ್ರು ಒಲ್ಲೆನ ಲೆಕ್ಕಕ್ಕೆ ಅದಾರ, ಬ್ಯಾಡ ಅನ್ನಕತ್ತಾರ. ಅದಕ್ಕ ನಿಮ್ಮ ಅಪ್ಪಾಜಿಯರಿಗೆ ಬಹಳ ಬೇಜಾರಾಗಿ ನಮ್ಮ ಮಾತು ನಡೆಯಲ್ಲ ಅಂತ ಭಾಳ ಬೇಜಾರ್ ಮಾಡ್ಕೊಂಡಾರ ಅಷ್ಟ. ಈಗ ಮತ್ತೆ ನೀನೇನಂತ ಹೇಳು. ಹ್ಮ್ ನಂಗೇನಿಲ್ಲ, ಡೈವರ್ಸ್ ಆಗ್ದ ಬೇಡ ಅನ್ನಲ್ಲ ರಾಘು, ಮತ್ತ ಅವ ಹೇಳೋದು ಕರೆಕ್ಟ್ ಬಿಡ್ರಿ ಸ್ವಾಮ್ಯಾರ, ಏನು ಉಪಯೋಗ ಇಲ್ಲ ಹೇಳಿ. ಅವರೆಲ್ಲ ಒಂದ ಈಗಿನ ಕಾಲದಾರಲ್ಲ, ನಾವ್ ಏ- ಏನ್ ಹೇಳಿದ್ರು ಅವ್ರಿಗೆ ತಲೆ ಹೋಗೋದಿಲ್ಲ ಬಿಡ್ರಿ. ಇದೇನಪ್ಪ ನೀವು ನಮಗ್ ನೀವು ಹೇಳೋದೆಲ್ಲ ಅರ್ಥ ಆಗುತ್ತಾ? ಅವಶ್ಯಕತೆ ಈಗ ಏನೈತೆ ಅದನ್ನ ನೋಡ್ಕೋಬೇಕಲ್ಲ. ಸುಮ್ಮನೆ ಇಲ್ದೇ ಇರೋ ಪ್ರಾಬ್ಲಮ್ ನಾವ ಕ್ರಿಯೇಟ್ ಮಾಡ್ಕೋಬಾರ್ದು ಅಂತ ನನ್ನ ಅಭಿಪ್ರಾಯನೂ ಅದೈತಿ. ರಾಘು ಹೇಳೋದು ನಂಗೂ ಕರೆಕ್ಟು. ನೀವ್ಯಾಕೆ ಇಷ್ಟಕ್ಕೊಂದು ಬೇಜಾರು ಮಾಡ್ಕೋತೀರಿ ಬಿಡ್ರಿ.
ಅಯ್ಯೋ ವಿನಯ್ ಅವರೇ, ಆ ಮಾವಾರು ಹೇಳಕತ್ತಿರೋದು ನಂಗೆ ತಪ್ಪಂತ ಅನ್ಸಲ್ಲಪ್ಪ. ತಪ್ಪೇನೈತಿ? ಅವರ ಹೇಳಕತ್ತಾರಲ್ಲ, ನಾನು ಎಲ್ಲ ಕೇಳಿಸ್ಕೊಂಡೆ ಎಲ್ಲ ನಿಂತ್ಕೊಂಡು. ಏನ್ ತಪ್ಪು? ಆ, ಮದುವೆ ಆಗೋದಂತ್ರು ನಿಜ, ಇವಾಗಾಗ್ಲಿ. ಅದನ್ನೇ ನಾವೇನು ಊರ್ ಮುಂದೆಲ್ಲ ಹೇಳಕ್ ಹೋಗ್ತೀವನ? ಇಲ್ಲ, ಅವರಿಬ್ರ ಹೋಗ್ತಾರ. ಆ, ರಾಘವೇಂದ್ರ ಅವರು ಜ್ಯೋತಿ ಹೋಗಿ ಆ, ರಾಘವೇಂದ್ರ ಅವ್ರು ತಾಳಿ ಕಟ್ಟಿಸ್ತಾರ, ತ- ಕಟ್ತಾರ, ಇವ್ರು ಕಟ್ಟಿಸ್ಕೊತಾರ ಜ್ಯೋತಿ. ಆಯ್ತು ಸಾಕು, ಇನ್ಯಾರು ಬೇಕಾಗೇ ಇಲ್ಲ. ಮಂತ್ರ ಹೇಳಕ್ ಪೂಜಾರಿ ಒಂದಿದ್ರೆ ಸಾಕು, ಆಶೀರ್ವಾದ ಮಾಡಕ್ ದೇವ್ರು ಇರ್ತಾನ. ನಾನಂತೂ ಈ ವಿಷಯದ ಮಾವನ ಪರವಾಗಪ್ಪ.
ಹ್ಮ್ ನೋಡು, ಇಲ್ಲೇ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊಂಡ್ಲಂತ. ಚಾ ತಗೊಂಬ ಅಂತ ಹೇಳಿದ್ರು ತಗೊಂಬರ್ಲಿಲ್ಲ. ಎಂತ ಹುಡುಗಿಕಿ. ಹ್ಮ್ ಎಲ್ಲ ಕೇಳಿಸ್ಕೊಂಡ್ಲು ಅಂತ ಈಗ ಬಂದು ಹೇಳ್ತಾಳ. ಇರೋದ್ ಇಷ್ಟ ಇಲ್ಲ ಪಾಪ ಜ್ಯೋತಿ ಮನ್ಯಾಗ, ಅದಕ್ಕ ನನಗೆ ಸಪೋರ್ಟ್ ಮಾಡಕ್ ಬರ್ತಾಳ. ಹ್ಮ್ ಈ ಹುಡುಗಿಗೆ ಅರ್ಥ ಆಗೋಲ್ದು, ವಿನಯ್ಗೆ ಅರ್ಥ ಆಗೋಲ್ದದು. ಹಾ ಆ, ವಿನಯ, ನಿನ್ ಹೆಂಡ್ತಿ ಹೇಳಕತ್ತಿರೋದ್ ಕರೆ ಐತಪ್ಪ. ಒಂದ್ಸರಿ ಕೇಳ್ಬಿಡು ನಿನ್ ಹೆಂಡತಿ ಮಾತು, ಎಲ್ರಿಗೂ ಅನುಕೂಲ ಆಗುತ್ತ. ಹಂಗಾದ್ರ ಮೊದ್ಲು ನಿನ್ ಹೆಂಡತಿ ಖುಷಿ ಆಗುತ್ತ ಅಲ್ಲೇನಮ್ಮ ಗೌರಿ?
ಹಾ ರೀ ಮಾವರ, ಖುಷಿ ಆಗತ್ರಿ.